ಆತ್ಮೀಯ ಅಂತಿಮ BA ವಿದ್ಯಾರ್ಥಿಗಳೇ, ನನ್ನ ಹೆಸರು Manjunatha NG, Kannada ಸಹಾಯಕ ಪ್ರಾಧ್ಯಾಪಕರು, ಶ್ರೀ ಅರಳಿ ಸಿದ್ಧಲಿಂಗಪ್ಪ ಬಸಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸುಣಕಲ್ಬಿದ್ರಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ 5ನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡದ ಪಠ್ಯಕ್ರಮದಲ್ಲಿ ವೈಚಾರಿಕ ಸಾಹಿತ್ಯ ಎಂಬಂತಹ ಪಠ್ಯಕ್ರಮ ಅಳವಡಿಕೆಯಾಗಿದೆ. ಈ ವೈಚಾರಿಕ ಸಾಹಿತ್ಯದ ಪ್ರಸ್ತಾವನೆಯನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ಚರ್ಚಿಸೋಣ ವಿದ್ಯಾರ್ಥಿಗಳೇ. ವೈಚಾರಿಕ ಸಾಹಿತ್ಯದ ಪ್ರಸ್ತಾವನೆಯ ಅಡಿಯಲ್ಲಿ ಈ ಕೆಳಕಂಡಂಥ ಅಂಶಗಳನ್ನು ಚರ್ಚಿಸುತ್ತಾ ಸಾಗೋಣ. ಮೊದಲನೇದಾಗಿ ವೈಚಾರಿಕತೆ ಪದದ ಅರ್ಥ, ನಂತರ ವೈಚಾರಿಕತೆ ಎಂದರೇನು ಮತ್ತು ಮನುಷ್ಯನಿಗೆ ವರದಾನವಾಗಿ ವಿಚಾರಶಕ್ತಿ, ವೈಚಾರಿಕತೆ ಮತ್ತು ಸಂಸ್ಕೃತಿಗಳ ಅಂತರ್ ಸಂಬಂಧ, ಸಾಹಿತ್ಯ ಮತ್ತು ವೈಚಾರಿಕ ಸಾಹಿತ್ಯ, ಈ ಅಂಶಗಳ ಕುರಿತು ಇವತ್ತಿನ ಅವಧಿಯಲ್ಲಿ ಚರ್ಚಿಸೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ವೈಚಾರಿಕತೆ ಪದದ ಅರ್ಥ. ವೈಚಾರಿಕ ಸಾಹಿತ್ಯದ ಬಗ್ಗೆ ನಾವು ತಿಳುವಳಿಕೆಯನ್ನು ಪಡೆಯುವುದಕ್ಕೆ ಮೊದಲು ನಾವು ವೈಚಾರಿಕತೆ ಎಂಬ ಪದದ ಅರ್ಥವನ್ನು ತಿಳ್ಕೊಳ್ಳೋದು ತುಂಬಾ ಅವಶ್ಯಕ. ಹಾಗಾಗಿ ವೈಚಾರಿಕತೆ ಅನ್ನುವಂಥ ಪದಕ್ಕೆ ಕೆಳಕಂಡಂತಹ ವಿವಿಧ ಅರ್ಥಗಳನ್ನು ಕೊಡಲಾಗಿದೆ. ವೈಚಾರಿಕತೆ ಅಂದರೆ ವಿಚಾರ, ವಿವೇಚನೆ, ಚಿಂತನೆ, ಆಲೋಚನೆ, ವಿಮರ್ಶೆ, ನ್ಯಾಯ ನಿರ್ಣಯ ಅನ್ನುವಂಥ ಮುಂತಾದ ಅರ್ಥಗಳನ್ನು ಕೊಡಲಾಗಿದೆ ವಿದ್ಯಾರ್ಥಿಗಳೇ. ಇಂಗ್ಲಿಷ್ನಲ್ಲಿ ವೈಚಾರಿಕತೆಗೆ ರೇಷನಲ್ ಅನ್ನುವಂಥ ಪದವನ್ನ ಸಂವಾದಿಯಾಗಿ ಬಳಸಲಾಗುತ್ತದೆ ವಿದ್ಯಾರ್ಥಿಗಳೇ. ಮುಂದುವರೆದು ಹಾಗಾದ್ರೆ ವೈಚಾರಿಕತೆ ಎಂದರೇನು? ವೈಚಾರಿಕತೆ ಪದದ ಅರ್ಥವನ್ನು ತಿಳ್ಕೊಂಡ್ವಿ. ಹಾಗಾದ್ರೆ ನಿಜಕ್ಕೂ ವೈಚಾರಿಕತೆ ಎಂದರೇನು ಅನ್ನೋದನ್ನ ನೋಡೋದಾದ್ರೆ, ವೈಚಾರಿಕತೆ ಅಂದರೆ ಅಸಾಧಾರಣ ಬುದ್ಧಿವಂತನ ಮಾನಸಿಕ ಘರ್ಷಣೆಗಳ ಅಂತರಂಗದ ಹೋರಾಟವೇ ವೈಚಾರಿಕತೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಇನ್ನೊಂದು ವ್ಯಾಖ್ಯಾನವನ್ನು ಗಮನಿಸೋದಾದ್ರೆ, ಒಂದು ಸಂಘಟಿತ ಶಕ್ತಿಯ ಮೂಲಕ ನಿರ್ದಿಷ್ಟ ಗುರಿ ಸಾಧನೆಗಾಗಿ ನಡೆಯುವ ಬಹಿರಂಗ ಹೋರಾಟ ವೈಚಾರಿಕತೆ ಅಂತೇಳಿ ಗಮನಿಸ್ತಾ ಹೋಗ್ಬೋದು. ತುಂಬಾ ಸರಳವಾಗಿ ಸಂಕ್ಷಿಪ್ತವಾಗಿ ನೋಡೋದಾದ್ರೆ ವೈಚಾರಿಕತೆ ಅಂದ್ರೆ ಬೇರೇನೂ ಅಲ್ಲ, ಚಳುವಳಿ ಅಥವಾ ಕ್ರಾಂತಿ ಅಂತೇಳಿ. ಈ ಸಮಾಜದ ಅಮೂಲಾಗ್ರ ಬದಲಾವಣೆಗೆ ಮೊಟ್ಟ ಮೊದಲ ಅನಿವಾರ್ಯತೆ ವೈಚಾರಿಕತೆ ಅಂತೇಳಿ ನಾವು ಗಮನಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಮನುಷ್ಯನಿಗೆ ವರದಾನವಾಗಿ ವಿಚಾರಶಕ್ತಿ.
ಬಹುಶಃ ಮನುಷ್ಯನಿಗೆ ಈ ವಿಚಾರ ಶಕ್ತಿ ಇರೋ ಕಾರಣಕ್ಕೆ ಇವತ್ತು ಮನುಷ್ಯ ತುಂಬಾ ಶ್ರೇಷ್ಠ ಮಟ್ಟದಲ್ಲಿ ನಿಂತಿದ್ದಾನೆ ಅಂತೇಳಿ ನಾವು ಹೇಳ್ಬೋದು ವಿದ್ಯಾರ್ಥಿಗಳೇ. ಸಕಲ ಜೀವಿಗಳಲ್ಲಿ ಮನುಷ್ಯ ಜೀವಿ ಶ್ರೇಷ್ಠ. ಯಾವುದೇ ವಿಷಯವಿರಲಿ ವಿವೇಚನೆ ಇರದೆ ಮುಂದುವರಿಯುವುದಿಲ್ಲ ಮನುಷ್ಯ. ಇವತ್ತಿನ ಮನುಷ್ಯ ಯಾವುದೇ ವಿಷಯ ಇದ್ರೂ ಕೂಡ ಮೊದಲು ಅದರ ಬಗ್ಗೆ ವಿವೇಚನೆ ಮಾಡಿ ಮುಂದುವರಿಯುವಂಥ ಶಕ್ತಿಯನ್ನ ಪಡೆದಿದ್ದಾನೆ. ನಂತರ ತನಗೆ ಸತ್ಯವೆನಿಸುವ ವೈಜ್ಞಾನಿಕ ಅಂಶಗಳನ್ನು ಕಂಡುಕೊಂಡು ಸಾರ್ಥಕ ಬದುಕು ಸಾಗಿಸುವಲ್ಲಿ ಯಶಸ್ವಿಯಾಗಿದ್ದಾನೆ ಮನುಷ್ಯ. ಅದು ವೈಚಾರಿಕ ಶಕ್ತಿಯ ಕಾರಣಕ್ಕೋಸ್ಕರ ಅಂತೇಳಿ ನಾವು ಹೇಳ್ಬೋದು ವಿದ್ಯಾರ್ಥಿಗಳೇ. ಇನ್ನು ವಿವೇಚನೆ ವಿಚಾರಗಳಿಂದ ಪ್ರಸ್ತುತತೆ ಮಾಡಿಕೊಳ್ಳುತ್ತಾ ಜ್ಞಾನ ವಿಕಾಸಗೊಳಿಸಿಕೊಳ್ಳುತ್ತಾನೆ. ಮನುಷ್ಯನ ಯಶಸ್ವಿ ಬದುಕಿಗೆ ವಿಚಾರ ಶಕ್ತಿಯೇ ಕಾರಣ. ಬಹುಶಃ ಈ ಮನುಷ್ಯನಿಗೆ ವರದಾನವಾಗಿ ಇವತ್ತು ವಿಚಾರ ಶಕ್ತಿ ಇದೆ ಅಂತೇಳಿ ನಾವೆಲ್ಲರೂ ಕೂಡ ನೆನಪಿನಲ್ಲಿ ಇಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಮುಂದುವರೆದು ವೈಚಾರಿಕತೆ ಮತ್ತು ಸಂಸ್ಕೃತಿಗಳ ಸಂಬಂಧದ ಬಗ್ಗೆ ತಿಳಿಯೋಣ. ಮನುಷ್ಯ ಜಾತಿ, ಧರ್ಮ, ನಂಬಿಕೆ, ಪೂಜೆ, ಆರಾಧನೆ ಮುಂತಾದ ಜೀವನ ಪದ್ಧತಿ, ಆಚಾರ ವಿಚಾರ, ಮೂಢನಂಬಿಕೆ, ಗೊಡ್ಡು ಸಂಪ್ರದಾಯಗಳನ್ನ ತನ್ನ ವಿವೇಚನಾ ಶಕ್ತಿಯಿಂದ ನೋಡುತ್ತಿದ್ದಾನೆ. ಇವತ್ತಿನ ದಿನಮಾನಗಳಲ್ಲಿ ಮೌಲ್ಯಗಳನ್ನು ಗುರುತಿಸುವ ಶಕ್ತಿ ವಿಚಾರ ಶಕ್ತಿಯಿಂದ ಪ್ರಾರಂಭವಾಗಿದೆ ಅಂತೇಳಿ ಹೇಳ್ಬೋದು. ಮನುಷ್ಯನ ಬುದ್ಧಿಶಕ್ತಿಗೆ ಎರಡು ಆಯಾಮ ಇದ್ದಾವೆ. ಒಂದು ವಿಚಾರ ಶಕ್ತಿ ಆದರೆ ಇನ್ನೊಂದು ಕಲ್ಪನಾ ಶಕ್ತಿ. ಹಾಗಾಗಿ ಇವತ್ತಿನ ಮನುಷ್ಯ ಕಲ್ಪನಾ ಶಕ್ತಿಗಿಂತ ಹೆಚ್ಚಾಗಿ ವಿಚಾರ ಶಕ್ತಿಯನ್ನ ಬಳಸಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾನೆ ಅಂತೇಳಿ ನಾವು ಭಾವಿಸ್ಬೋದು ವಿದ್ಯಾರ್ಥಿಗಳೇ. ಸರಿ, ಹಾಗಾದ್ರೆ ಸಾಹಿತ್ಯ ಮತ್ತು ವೈಚಾರಿಕ ಸಾಹಿತ್ಯ ಸಂಬಂಧದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗ ವಿಶ್ವದ ಸಮಸ್ತ ಜ್ಞಾನವು ಸಾಹಿತ್ಯದ ಒಂದು ಭಾಗವೇ. ಜ್ಞಾನಾಧಾರಿತ ಪ್ರಗತಿಪರ ಸಾಹಿತ್ಯದ ಒಂದು ಅಂಗವೇ ವೈಚಾರಿಕ ಸಾಹಿತ್ಯ. ವಿಶ್ವದಲ್ಲಿರುವಂಥ ಸಮಸ್ತ ಜ್ಞಾನವು ಸಾಹಿತ್ಯ ಆದರೆ ಆ ಸಾಹಿತ್ಯದಲ್ಲಿ ಜ್ಞಾನಾಧಾರಿತ ಪ್ರಗತಿಪರ ಸಾಹಿತ್ಯದ ಒಂದು ಅಂಗ ಇದೆಯಲ್ಲ, ಅದೇ ವೈಚಾರಿಕ ಸಾಹಿತ್ಯ ಅಂತೇಳಿ ನಾವು ಕರಿತಾ ಹೋಗ್ತೀವಿ. ಸೃಜನ ಸಾಹಿತ್ಯ ಅಥವಾ ಲಲಿತ ಸಾಹಿತ್ಯ, ಶಾಸ್ತ್ರ ಸಾಹಿತ್ಯ ಅಥವಾ ಜ್ಞಾನ ಸಾಹಿತ್ಯ, ಇವೆರಡನ್ನ ಹೊರತುಪಡಿಸಿ ಇನ್ನೊಂದು ಬಗೆಯ ಸಾಹಿತ್ಯವೇ ವೈಚಾರಿಕ ಸಾಹಿತ್ಯ ಅಂತೇಳಿ ನಾವು ಕರಿತಾ ಹೋಗ್ತೀವಿ. ಜ್ಞಾನ ಸಾಹಿತ್ಯದ ಗುರಿ ಮಾಹಿತಿ ಆದರೆ ವಿಚಾರ ಸಾಹಿತ್ಯದ ಗುರಿ ಮಾನಸಿಕ ಮಾರ್ಪಾಡು ಅಂತೇಳಿ ನಮ್ಮ ಡಾಕ್ಟರ್ ಶಿವರಾಮ್ ಕಾರಂತರವರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಮುಂದುವರೆದು ಇನ್ನೊಂದಿಷ್ಟು ಈ ವೈಚಾರಿಕತೆಯ ಪ್ರಸ್ತಾವನೆಯ ಅಡಿಯಲ್ಲಿ ನೋಡೋದಾದ್ರೆ ಇನ್ನೊಂದಿಷ್ಟು ಅಂಶಗಳನ್ನ, ಜಾಗತಿಕವಾಗಿ ಭಾರತದಲ್ಲಿ ವಿಚಾರ ಸಾಹಿತ್ಯವು ಒಂದು ಪ್ರಕಾರವಾಗಿ ಬೆಳೆಯಲು ಕಾರಣಗಳೇನು ಅನ್ನೋದನ್ನ ನಾವು ನೋಡ್ತಾ ಹೋಗ್ಬೋದು. ನಂತರ ಬುದ್ಧ, ವಿವೇಕಾನಂದ, ಜನಪದರು, ಅನುಭಾವ ಕವಿಗಳು ವ್ಯಕ್ತಪಡಿಸಿದಂಥ ವೈಚಾರಿಕತೆಯ ಬಗ್ಗೆ ನಾವು ತಿಳುವಳಿಕೆಯನ್ನ ಪಡಿತಾ ಹೋಗ್ತೀವಿ. ಅದಾದ ನಂತರ ಎರಡನೆಯ ಮಹಾಯುದ್ಧದ ನಂತರದ ಜಗತ್ತಿನ ತುಡಿತವನ್ನ ನಾವು ಈ ಅಂಶದ ಕೆಳಗಡೆ ಅಭ್ಯಾಸವನ್ನ ಮಾಡ್ತಾ ಹೋಗ್ತೀವಿ. ನಂತರ ಕಲೆ ಸಾಹಿತ್ಯದ ಪ್ರಶ್ನೆಯನ್ನು ಕುರಿತು ಇಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ಸರಿ, ಹಾಗಾದ್ರೆ ಜಾಗತಿಕವಾಗಿ ಭಾರತದಲ್ಲಿ ವಿಚಾರ ಸಾಹಿತ್ಯ ಒಂದು ಪ್ರಕಾರವಾಗಿ ಬೆಳೆಯಲು ಕಾರಣಗಳು ಯಾವ್ಯಾವು ಅಂತ ನೋಡಿದಾಗ ಹಲವಾರು ಕಾರಣಗಳಿದ್ದಾವೆ. ಆ ಹಲವಾರು ಕಾರಣಗಳಲ್ಲಿ ತುಂಬಾ ಮುಖ್ಯವಾಗಿ ಹೇಳೋದಾದ್ರೆ ಗಾಂಧಿ, ಅಂಬೇಡ್ಕರ್, ಪೆರಿಯಾರ್, ಲೋಹಿಯಾ ಮೊದಲಾದವರ ಚಿಂತನೆಗಳ ಫಲ ವೈಚಾರಿಕತೆ ಅಂತೇಳಿ ನಾವು ಕರಿತಾ ಹೋಗ್ಬೋದು. ಬಹುಶಃ ಈ ಎಲ್ಲ ಮಹನೀಯರು ತತ್ವಜ್ಞಾನಿಗಳ ಒಂದು ವೈಚಾರಿಕ ಚಿಂತನೆಯ ಫಲವಾಗಿ ಇವತ್ತು ವೈಚಾರಿಕತೆ ಅನ್ನೋದು ಸಮಾಜದಲ್ಲಿ ತುಂಬಾ ಉನ್ನತ ಮಟ್ಟದಲ್ಲಿ ಇರೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇನ್ನ ಬುದ್ಧ, ವಿವೇಕಾನಂದ, ಜನಪದರು, ಅನುಭಾವ ಕವಿಗಳು ವ್ಯಕ್ತಪಡಿಸಿದಂಥ ವೈಚಾರಿಕತೆ ಇವತ್ತು ವೈಚಾರಿಕ ಸಾಹಿತ್ಯದ ಬೆಳವಣಿಗೆಗೆ ಒಂದು ಬಹುದೊಡ್ಡ ಪರಿಕರ ಆಯಿತು ಅಂತೇಳಿ ನಾವು ಗಮನಿಸ್ತಾ ಹೋಗ್ಬೋದು. ಒಂದೊಂದೇ ಅಂಶಗಳನ್ನು ನೋಡೋದಾದ್ರೆ ಬುದ್ಧ, ವಿವೇಕಾನಂದರ ವಿಚಾರಧಾರೆಗಳಲ್ಲಿ ಅಡಗಿರುವ ವೈಚಾರಿಕ ಮನೋಭಾವ. ಬಹುಶಃ ಭಾರತದ ಸಾಂಪ್ರದಾಯಿಕ ಜನರನ್ನ ಎಚ್ಚರಿಸುವ ಕಾರ್ಯವನ್ನು ನಮ್ಮ ಬುದ್ಧ ವಿವೇಕಾನಂದರು ಮಾಡಿದರು. ಆ ಬುದ್ಧ ವಿವೇಕಾನಂದರ ವಿಚಾರಧಾರೆಗಳಲ್ಲಿ ನಾವು ವೈಚಾರಿಕತೆಯನ್ನ ಗಮನಿಸ್ತಾ ಹೋಗ್ತೀವಿ. ವೈಚಾರಿಕತೆಯ ಬೆಳವಣಿಗೆಗೆ ಇದು ಒಂದು ಕಾರಣ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇನ್ನ ಜನಪದರು ತಮ್ಮ ಬದುಕಿನ ಅನುಭವಗಳನ್ನ ತಮ್ಮ ಹಾಡುಗಳಲ್ಲಿ ವಿವರಿಸಿದರು. ನಮ್ಮ ಜನಪದರು ಕೂಡ ಏನು ಕಡಿಮೆ ಇಲ್ಲ. ಅವರು ತಮ್ಮ ಬದುಕಲ್ಲಿ ಕಂಡುಂಡಂತಹ ಅನುಭವಗಳನ್ನ ತಮ್ಮ ಹಾಡುಗಳಲ್ಲಿ ಹಂಚುವುದರ ಮೂಲಕ ಇನ್ನೊಬ್ಬರಿಗೆ ನೀತಿ ಪಾಠವನ್ನ ಹೇಳಿದ್ರು. ವಿಚಾರವನ್ನ, ತಿಳುವಳಿಕೆಯನ್ನ ಇನ್ನೊಬ್ಬರಿಗೆ ಮೂಡಿಸುವಂತ ಕೆಲಸವನ್ನ ನಮ್ಮ ಜನಪದರು ಕೂಡ ಮಾಡ್ತಾ ಹೋಗ್ತಾರೆ. ಇನ್ನ ಅನುಭಾವ ಕವಿಗಳು ವೈಚಾರಿಕತೆಯನ್ನ ಮನಮುಟ್ಟುವ ರೀತಿಯಲ್ಲಿ ಸಾರಿದರು. ನಮ್ಮ ಅನುಭಾವ ಕವಿಗಳು ಅಂದ್ರೆ ನಮ್ಮ ವಚನಕಾರರು ಆ ವೈಚಾರಿಕತೆಯನ್ನ ಮನಮುಟ್ಟಿಸುವಂತಹ ಒಂದು ಕಾರ್ಯವನ್ನ ತುಂಬಾ ಅತ್ಯದ್ಭುತವಾಗಿ ಮಾಡಿದ್ರು ಅಂತೇಳಿ ಹೇಳ್ತಾ ಹೋಗ್ತೀವಿ. ಅದಕ್ಕೆ ವಿಚಾರ ಕ್ರಾಂತಿ ಆರಂಭ ಆಗಿದ್ದು ನಮ್ಮ ಅನುಭಾವ ಕವಿಗಳ ಕಾಲದಲ್ಲಿ ಅಂತೇಳಿ ನಾವು ಅದನ್ನ ಗಮನಿಸ್ತಾ ಹೋಗ್ಬೋದು. ಇನ್ನು ಎರಡನೇ ಮಹಾಯುದ್ಧದ ನಂತರದ ಜಗತ್ತಿನ ಕುರಿತು ನೋಡೋದಾದ್ರೆ ಇದು ಒಂದು ವೈಚಾರಿಕತೆಯ ಬೆಳವಣಿಗೆಗೆ ಕಾರಣ ಆಗ್ತಾ ಹೋಗುತ್ತೆ. ಎರಡನೇ ಮಹಾಯುದ್ಧದ ಹಿಂಸೆಯಿಂದ ಬಳಲಿದಂತಹ ಜಗತ್ತು ಮಾನವೀಯ ಸ್ಪಂದನೆಗೆ ತುಡಿತಾ ಇತ್ತು. ಈ ಮಾನವೀಯ ಸ್ಪಂದನೆಯ ತುಡಿತವೇ ವೈಚಾರಿಕತೆಯ ಬೆಳವಣಿಗೆಗೆ ಕಾರಣ ಆಯಿತು ಅಂತೇಳಿ ನಾವು ಗಮನಿಸ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ.
ನಂತರ ಕಲೆ ಸಾಹಿತ್ಯದ ಪ್ರಶ್ನೆಗೆ ಬಂದಾಗ ನಮ್ಮ ಬುದ್ಧನ ಕಾಲದ ನಂತರದ ಭಾರತ ವೈದಿಕಶಾಹಿ ಹಿಡಿತಕ್ಕೆ ಬಂತು. ಕಾಲ ಕಾಲದ ತಡೆಯುವ ಪ್ರಯತ್ನಗಳನ್ನು ಮೀರಿ ಮತ ಮೌಢ್ಯಗಳು ವಿಜೃಂಭಿಸಿ ಕಲೆ ಸಾಹಿತ್ಯದ ಪ್ರಶ್ನೆ ಮುನ್ನೆಲೆಗೆ ಬಂತು. ಆ ಸಂದರ್ಭದಲ್ಲಿ ನಮ್ಮ ವೈಚಾರಿಕತೆಗೆ ಒಂದು ಆಹ್ವಾನವನ್ನ ನೀಡಿದಂತಾಯಿತು ಅಂತೇಳಿ ನಾವು ಗಮನಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಮುಂದುವರೆದು ವೈಚಾರಿಕ ಸಾಹಿತ್ಯದ ಪ್ರಸ್ತಾವನೆಯಲ್ಲಿ ಇನ್ನೂ ಕೆಲವೊಂದಿಷ್ಟು ಅಂಶಗಳನ್ನು ನಾವು ಚರ್ಚಿಸುವುದಾದರೆ, ಕನ್ನಡ ವಿಚಾರ ಸಾಹಿತ್ಯ ಪ್ರಕಾರದ ಹುಟ್ಟು ಬೆಳವಣಿಗೆಗಳ ಬಗ್ಗೆ ನಾವು ಗಮನಿಸ್ತಾ ಹೋಗ್ಬೋದು. ನಂತರ ಕನ್ನಡ ವಿಚಾರ ಸಾಹಿತ್ಯಕ್ಕೆ ನಾಂದಿಯಾಗಿ ನಮ್ಮ ವಿಕ್ರಮಾರ್ಜುನ ವಿಜಯದ ಕುರಿತು ಚರ್ಚೆಯನ್ನ ನೋಡ್ತಾ ಹೋಗ್ಬೋದು. ಇನ್ನು ಕನ್ನಡ ಕಾವ್ಯಗಳಲ್ಲಿ ಅಡಗಿರುವ ವೈಚಾರಿಕತೆಯ ಚಿಂತನೆಗಳ ಬಗ್ಗೆ ನಾವು ಈ ಅಂಶಗಳ ಕುರಿತು ಚರ್ಚೆಯನ್ನ ಮಾಡ್ತಾ ಹೋಗ್ಬೋದು. ಮೊದಲನೇದಾಗಿ ಕನ್ನಡ ವಿಚಾರ ಸಾಹಿತ್ಯ ಪ್ರಕಾರದ ಹುಟ್ಟು ಬೆಳವಣಿಗೆ ಅಂತೇಳಿ ನೋಡ್ತಾ ಹೋಗ್ತೇವೆ. ಕನ್ನಡ ನಾಡು ಕಂಡ ಶ್ರೇಷ್ಠ ವಿಚಾರವಾದಿ ಬಸವಣ್ಣ. ಬಹುಶಃ ಬಸವಣ್ಣನ ಕಾಲದಿಂದ ನಮ್ಮ ಕನ್ನಡದ ವಿಚಾರ ಸಾಹಿತ್ಯ ಅತ್ಯದ್ಭುತವಾಗಿ ಬೆಳೀತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಹೇಳ್ತಾ ಹೋಗ್ತಾ ನೋಡಿ, ವೈಚಾರಿಕ ಬೀಜವನ್ನ ಬಿತ್ತಿ ಅರಿವಿನ ವೃಕ್ಷವನ್ನ ಬೆಳೆಸಿದವನು ಬಸವಣ್ಣ ಅಂತೇಳಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಬಸವಣ್ಣ ನಮ್ಮ ವಿಚಾರ ಕ್ರಾಂತಿಯ ಹರಿಕಾರ ಅಂತೇಳಿ ನಾವು ಕರೀತಾ ಹೋಗ್ತೀವಿ. ಅದಾದ ನಂತರ ಇದಕ್ಕೂ ಮೊದಲು ಪಂಪನ ಕಾಲದಿಂದಲೇ ವಿಚಾರ ಸಾಹಿತ್ಯದ ಹುಟ್ಟು ಬೆಳವಣಿಗೆ ಆಗಿತ್ತು ಅನ್ನೋದನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ ವಿದ್ಯಾರ್ಥಿಗಳು. ಕನ್ನಡ ವಿಚಾರ ಸಾಹಿತ್ಯಕ್ಕೆ ನಾಂದಿಯಾಗಿ ವಿಕ್ರಮಾರ್ಜುನ ವಿಜಯ ಕಾವ್ಯ. ನೋಡಿ, ಈಗಾಗಲೇ ಹೇಳಿದಂಗೆ ಪಂಪನ ಕಾಲದಿಂದಲೇ ನಮ್ಮ ಕನ್ನಡ ವಿಚಾರ ಸಾಹಿತ್ಯ ಆರಂಭ ಆಯಿತು. ಹಾಗಾದ್ರೆ ಪಂಪ ಬರೆದಿರುವಂತಹ ಲೌಕಿಕ ಕೃತಿಯಾದಂತಹ ವಿಕ್ರಮಾರ್ಜುನ ವಿಜಯ ಕಾವ್ಯ ನಮ್ಮ ಕನ್ನಡದ ಮೊಟ್ಟ ಮೊದಲ ವಿಚಾರ ಸಾಹಿತ್ಯ ಅಂತೇಳಿ ನಾವು ಭಾವಿಸ್ತಾ ಹೋಗ್ಬೋದು. ಈ ಕೃತಿಯಲ್ಲಿ ವ್ಯಾಸರು ಬರೆದ ಮಹಾಭಾರತದ ಆಳವಾದ ಅಧ್ಯಯನ ಆಗಿದೆ. ಪಂಪ ಆ ವ್ಯಾಸರ ಮಹಾಭಾರತವನ್ನು ಆಳವಾಗಿ ಅಧ್ಯಯನ ಮಾಡಿ ಆ ವ್ಯಾಸ ಮಹಾಭಾರತಕ್ಕೆ ಸಮಕಾಲೀನ ಮೌಲ್ಯಗಳಿಗೆ ತಕ್ಕಂತೆ ವಿವೇಚನೆ ಮತ್ತು ವೈಚಾರಿಕ ಶಕ್ತಿಯಿಂದ ಮಾಡಿಕೊಂಡಂತ ಬದಲಾವಣೆಗಳು ಈ ವಿಕ್ರಮಾರ್ಜುನ ವಿಜಯದಲ್ಲಿ ನಾವು ಕಾಣ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಹಾಗಾಗಿ ಪಂಪನ ಈ ವಿಕ್ರಮಾರ್ಜುನ ವಿಜಯ ಕನ್ನಡ ವಿಚಾರ ಸಾಹಿತ್ಯಕ್ಕೆ ನಾಂದಿಯಾದ ಕಾವ್ಯ ಅಂತೇಳಿ ನಾವು ಕರಿತಾ ಹೋಗ್ತೀವಿ. ಸರಿ, ಹಾಗಾದ್ರೆ ಕನ್ನಡ ಕಾವ್ಯಗಳಲ್ಲಿ ಅಡಗಿರುವ ವೈಚಾರಿಕ ಚಿಂತನೆಗಳು ಅನ್ನುವಂಥ ಅಂಶದ ಕೆಳಗಡೆ ನೋಡೋದಾದ್ರೆ, ನಾವೀಗಾಗಲೇ ಹೇಳಿದಂಗೆ ಪಂಪನಿಂದ ಆರಂಭ ಆಯಿತು. ಮುಂದೆ ರನ್ನ, ಪೊನ್ನ, ಜನ್ನರ ಕಾವ್ಯಗಳಲ್ಲೂ ಕೂಡ ನಾವು ವೈಚಾರಿಕತೆಯನ್ನ ಗಮನಿಸ್ತಾ ಹೋಗ್ಬೋದು. ಅದಾದ ನಂತರ ನಮ್ಮ ವಿಚಾರ ಕ್ರಾಂತಿಯ ಹರಿಕಾರರಾದಂತಹ ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಕಾಳವ್ವೆ, ಉರಿಲಿಂಗಪೆದ್ದಿ ಮುಂತಾದ ವಚನಕಾರರು ಸಾರಿದಂತಹ ವೈಚಾರಿಕತೆಯನ್ನು ನಾವು ಗಮನಿಸ್ತಾ ಹೋಗ್ಬೋದು. ನಂತರ ನಮ್ಮ ದಾಸಶ್ರೇಷ್ಠರಾದಂತಹ ಪುರಂದರದಾಸರು, ಕನಕದಾಸರು ರಚಿಸಿದಂತಹ ಕೀರ್ತನೆಗಳನ್ನು ಕೂಡ ವೈಚಾರಿಕತೆ ಅಡಕಾಗಿರುವುದನ್ನು ನಾವು ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಅದಾದ ನಂತರ ನಮ್ಮ ನಡುಗನ್ನಡದ ಶ್ರೇಷ್ಠ ಕವಿವರ್ಯರಾದಂತಹ ಹರಿಹರ, ರಾಘವಾಂಕ, ಸರ್ವಜ್ಞ, ಸಂಜೀವನಮ್ಮ ಮುಂತಾದವರ ಕಾವ್ಯಗಳನ್ನು ಕೂಡ ನಾವು ವೈಚಾರಿಕತೆಯನ್ನ, ವೈಚಾರಿಕ ಚಿಂತನೆಗಳನ್ನ ನಾವು ಗಮನಿಸ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಇನ್ನು ನಮ್ಮ ಆಧುನಿಕ ಹೊಸಗನ್ನಡದ ಕಾಲಘಟ್ಟಕ್ಕೆ ಬರೋದಾದ್ರೆ, ಹೊಸಗನ್ನಡದ ಕಾಲಘಟ್ಟದಲ್ಲೂ ಕೂಡ ನಮ್ಮ Govinda Pai, Kuvempu, GS Shivarudrappa, DVG, Siddaiah Puranik, Shivaram Karanth, Kirtinatha Kurtukoti, Gopalakrishna Adiga ಮೊದಲಾದವರ ರಚನೆಗಳನ್ನು ಕೂಡ ನಾವು ವೈಚಾರಿಕ ಚಿಂತನೆಗಳನ್ನ ಗಮನಿಸ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಇನ್ನ ಮುಂದುವರೆದು ವೈಚಾರಿಕ ಸಾಹಿತ್ಯದ ಪ್ರಸ್ತಾವನೆಯ ಶೀರ್ಷಿಕೆಯಡಿ ಇನ್ನೊಂದಿಷ್ಟು ಅಂಶಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಅಂಶ, ಹಿಂದಿನ ಅಗತ್ಯವಾಗಿ ವಿಚಾರ ಸಾಹಿತ್ಯ ಅನ್ನುವುದರ ಅಡಿಯಲ್ಲಿ ಕೆಲವೊಂದು ಅಂಶಗಳನ್ನ ಚರ್ಚಿಸ್ತಾ ಹೋಗೋಣ. ಶೋಷಣೆಯ ವಿಧಾನಗಳು ಬದಲಾಗಿವೆ ಮತ್ತು ಹರಿತವಾಗಿವೆ. ನಂತರ ಪುರೋಹಿತಶಾಹಿಯ ಜಾಗದಲ್ಲಿ ಬಂಡವಾಳಶಾಹಿ. ಅದಾದ ನಂತರ ಕೊನೆಯದಾಗಿ ತುಳಿತಕ್ಕೊಳಗಾಗಿರುವವರ ಸಂಖ್ಯೆ ಮತ್ತು ವರ್ಗವನ್ನ ಹೆಚ್ಚಿಸಿದಂತಹ ಜಾಗತೀಕರಣ. ಈ ಅಂಶಗಳ ಅಡಿ ಕೆಲವೊಂದು ಚರ್ಚೆಗಳನ್ನ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಹಿಂದಿನ ಅಗತ್ಯವಾಗಿ ವಿಚಾರ ಸಾಹಿತ್ಯ. ಇಂಗ್ಲಿಷ್ ವಸಾಹತುಶಾಹಿಯ ಪ್ರಭಾವದಿಂದಾಗಿ ರೂಪುಗೊಂಡ ಲೋಕಗ್ರಹಿಕೆಯ ಕ್ರಮಗಳು ಶಿಕ್ಷಣ ಹಾಗೂ ಸಾಹಿತ್ಯ ಕ್ಷೇತ್ರದ ಮೇಲೆ ಪ್ರಭಾವ ಬೀರಿರುವ ಕಾರಣ ವೈಚಾರಿಕತೆ ಇವತ್ತು ಅತ್ಯಗತ್ಯ. ಇವತ್ತಿನ ವಾಸ್ತವದ ದಿನಮಾನಗಳಲ್ಲಿ ಪ್ರತಿಯೊಬ್ಬರ ಬದುಕಿಗೂ ನಮ್ಮ ವೈಚಾರಿಕತೆ ಅತ್ಯಗತ್ಯ. ಹಾಗಾಗಿ ವಿಚಾರ ಸಾಹಿತ್ಯ ಅಂತೂ ಕೂಡ ಅತ್ಯಮೂಲ್ಯವಾದ ಅಗತ್ಯ ಅಂತೇಳಿ ನಾವು ಭಾವಿಸ್ತಾ ಹೋಗ್ಬೋದು. ಇವತ್ತು ಶೋಷಣೆಯ ವಿಧಾನಗಳು ಬದಲಾಗಿವೆ ಮತ್ತು ಹರಿತ ಆಗಿವೆ. ಹಾಗಾಗಿ ವೈಚಾರಿಕತೆ ಅತ್ಯಗತ್ಯವಾಗಿ ಇದೆ ಅಂತೇಳಿ ಗಮನಿಸ್ತಾ ಹೋಗ್ಬೋದು. ಇಂದಿನ ಕಾಲಘಟ್ಟದಲ್ಲಿ ಶೋಷಣೆ ತನ್ನ ಮುಖವಾಡವನ್ನ ಬದಲಾಯಿಸಿಕೊಂಡಿದೆ. ವೈಚಾರಿಕತೆ ಇವತ್ತಿನ ಅನಿವಾರ್ಯ ಆಗಿದೆ ಅನ್ನೋದನ್ನ ನಾವು ನೆನಪಿಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಪುರೋಹಿತಶಾಹಿಯ ಜಾಗದಲ್ಲಿ ಬಂಡವಾಳಶಾಹಿ ಬರ್ತಾ ಇದೆ. ಪಾಶ್ಚಾತ್ಯ ಪ್ರಭಾವದಿಂದಾಗಿ ಭಾರತದಲ್ಲಿ ಪುರೋಹಿತಶಾಹಿ ಮರೆಯಾಗುತ್ತಿದೆ. ಬಂಡವಾಳಶಾಹಿ ಪ್ರಭಾವದಿಂದಾಗಿ ನಂಬಿಕೆಗಳಿಗೆ ಬೆಲೆ ಕಡಿಮೆಯಾಗಿದೆ. ಹಾಗಾಗಿ ಇವತ್ತು ವೈಚಾರಿಕತೆಯ ಅಗತ್ಯತೆ ತುಂಬಾ ದೊಡ್ಡ ಮಟ್ಟದಲ್ಲಿ ಇದೆ ಅನ್ನೋದನ್ನು ನಾವು ಕಂಡುಕೊಳ್ಬೇಕಾಗುತ್ತೆ ವಿದ್ಯಾರ್ಥಿಗಳು.
ತುಳಿತಕ್ಕೊಳಗಾಗಿರುವವರ ಸಂಖ್ಯೆ ಮತ್ತು ವರ್ಗವನ್ನ ಹೆಚ್ಚಿಸಿದಂತಹ ಜಾಗತೀಕರಣ. ನೋಡಿ, ಗಮನಿಸ್ತಾ ಹೋಗಿ, ಜಾಗತೀಕರಣ ಇವತ್ತಿನ ದಿನಮಾನಗಳಲ್ಲಿ ಶೋಷಣೆಯನ್ನ ಅಧಿಕಗೊಳಿಸಿದೆ. ಜೀವನಾದರ್ಶಗಳ ಕಡೆಗೆ ಆಧುನಿಕ ವೈಚಾರಿಕತೆಯು ಮೂಡಿ ಬಂದಿತು. ಈ ಶೋಷಣೆಯನ್ನ ವಿರೋಧಿಸುವ ಜೀವನಾದರ್ಶಗಳ ಕಡೆಗೆ ತುಡಿತವೇ ಈ ಆಧುನಿಕ ವೈಚಾರಿಕತೆಯ ಮೂಡಿಬರಲು ಕಾರಣ ಆಯಿತು ಅಂತೇಳಿ ನಾವು ಗಮನಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಹೀಗಾಗಿ ಇವತ್ತಿನ ದಿನಮಾನಗಳಲ್ಲಿ ವೈಚಾರಿಕತೆ ತುಂಬಾ ಅತ್ಯಗತ್ಯವಾಗಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇದಿಷ್ಟು ನಿಮ್ಮ ವೈಚಾರಿಕ ಸಾಹಿತ್ಯದ ಕುರಿತು ಪ್ರಸ್ತಾವನೆ. ಎಲ್ಲರಿಗೂ ಧನ್ಯವಾದಗಳು.